ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ದೇವರ ವಾಕ್ಯವನ್ನು ಆಲಿಸುವ ನಿಮಗೆಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳು. ಈ ದಿನದ ಧ್ಯಾನಕ್ಕೆ ಇವತ್ತಿನ ವಾಕ್ಯವನ್ನು ನಾವು ಆಲಿಸೋಣ. ಸಂತ ಲೂಕನು ಬರೆದ ಶುಭ ಸಂದೇಶ, ಅಧ್ಯಾಯ ಇಪ್ಪತ್ತ ಒಂದು, ವಾಕ್ಯ ಹನ್ನೆರಡರಿಂದ. ಇದೆಲ್ಲ ಸಂಭವಿಸುವುದಕ್ಕೆ ಮುಂಚೆ ನಿಮ್ಮನ್ನು ಬಂಧಿಸಿ ಹಿಂಸೆಗೆ ಒಳಪಡಿಸುವರು, ಪ್ರಾರ್ಥನಾ ಮಂದಿರಗಳಿಗೂ ಕಾರಾಗೃಹಗಳಿಗೂ ಎಳೆದೊಪ್ಪಿಸುವರು. ನನ್ನ ನಾಮದ ನಿಮಿತ್ತ ನಿಮ್ಮನ್ನು ಅರಸರ ಹಾಗೂ ಅಧಿಪತಿಗಳ ಮುಂದಕ್ಕೆ ಎಳೆಯುವರು. ಶುಭ ಸಂದೇಶಕ್ಕೆ ಸಾಕ್ಷಿ ಕೊಡಲು ಇದು ನಿಮಗೆ ಸದಾವಕಾಶವಾಗಿರುತ್ತದೆ. ಆಗ ವಾದಿಸುವುದು ಹೇಗೆಂದು ನೀವು ಮುಂಚಿತವಾಗಿ ಚಿಂತಿಸಬೇಕಾಗಿಲ್ಲ. ಇದು ನಿಮಗೆ ಮನದಟ್ಟಾಗಿರಲಿ, ಏಕೆಂದರೆ ನಿಮ್ಮ ವಿರೋಧಿಗಳಾರು ಪ್ರತಿಭಟಿಸಲು ಅಥವಾ ವಿರೋಧಿಸಲು ಆಗದಂಥ ವಾಕ್ಚಾತುರ್ಯವನ್ನು, ಜ್ಞಾನಶಕ್ತಿಯನ್ನು ನಿಮಗೆ ಕೊಡುವೆನು. ನಿಮ್ಮ ತಂದೆ ತಾಯಿಗಳೇ, ಒಡ ಹುಟ್ಟಿದವರೇ, ಬಂಧು ಮಿತ್ರರೇ ನಿಮ್ಮನ್ನು ಪರಾಧೀನ ಮಾಡುವರು. ಮಾತ್ರವಲ್ಲ, ನಿಮ್ಮಲ್ಲಿ ಕೆಲವರನ್ನು ಕೊಂದು ಹಾಕಿಸುವರು. ನೀವು ನನ್ನವರು ಆದುದರಿಂದಲೇ ಎಲ್ಲರೂ ನಿಮ್ಮನ್ನು ದ್ವೇಷಿಸುವರು. ಆದರೂ ನಿಮ್ಮ ತಲೆ ಕೂದಲೊಂದು ನಾಶವಾಗುವುದಿಲ್ಲ. ಸೈರಣೆಂದಿರಿ, ಸಂರಕ್ಷಣೆಯನ್ನು ಪಡೆಯುವಿರಿ. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಈ ಒಂದು ಧ್ಯಾನಕ್ಕೆ ಸ್ವಾಗತ. ಯೇಸುವನ್ನು ಹಿಂಬಾಲಿಸುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಯಾಕೆಂದರೆ ನಾವೀಗ ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿಯನ್ನು ಹಿಂಬಾಲಿಸುವವರು ಅನೇಕ ಕಷ್ಟಗಳಿಗೆ, ಹಿಂಸೆಗಳಿಗೆ ಗುರಿಯಾಗುವುದನ್ನು ಕೇವಲ ಇಲ್ಲಿ ಮಾತ್ರವಲ್ಲ, ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನೋಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ, ಓದ್ತಾ ಇದ್ದೇವೆ. ಆದುದರಿಂದ ಯೇಸು ಸ್ವಾಮಿ ಹಿಂಬಾಲಕರು ಅಂದಮೇಲೆ ಕಷ್ಟ, ದುಃಖ, ಸಮಸ್ಯೆಗಳು ಬರುವುದು ಸಹಜ. ಆದ ಕಾರಣ ಎಲ್ಲ ಸಮಸ್ಯೆಗಳು ಹೇಗೆ ಬರ್ತವೆ, ಯಾಕೆ ಬರ್ತವೆ ಎಂಬುದಾಗಿ ಯೇಸು ಸ್ವಾಮಿ ಇವತ್ತಿನ ಶುಭ ಸಂದೇಶದಲ್ಲಿ ನಮಗೆ ಅತಿ ಸುಂದರವಾಗಿ ವರ್ಣಿಸ್ತಾರೆ. ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದ ಮೇಲೆ ಎಲ್ಲ ರೀತಿಯ ಕಷ್ಟಗಳಿಗೆ ನಾವು ಸಿದ್ಧರಾಗಬೇಕು. ಪ್ರತ್ಯೇಕವಾಗಿ ಯೇಸು ಸ್ವಾಮಿ ಇವತ್ತಿನ ವಾಕ್ಯದಲ್ಲಿ ಹೇಳ್ತಾ ಇದ್ದಾರೆ, ನನ್ನನ್ನು ಹಿಂಬಾಲಿಸುವ ನಿಮ್ಮನ್ನು ಬಂಧಿಸ್ಲಿಕ್ಕೂ ಸಾಕು, ನಿಮಗೆ ಹಿಂಸೆ ಕೊಡ್ಲಿಕ್ಕೂ ಸಾಕು, ಕಷ್ಟಗಳಿಗೆ ಗುರಿಪಡಿಸ್ಲಿಕ್ಕೂ ಸಾಕು, ಆದರೂ ನೀವು ನಿಶ್ಚಿಂತೆಯಿಂದ ಇರಿ. ಯಾಕಂದರೆ ನಾನೇ ನಿಮ್ಮ ಮಧ್ಯೆ ಬರ್ತೇನೆ, ನಿಮಗೆ ಬೇಕಾದಂಥ ಎಲ್ಲ ಸೌಕರ್ಯವನ್ನು ಒದಗಿಸ್ತೇನೆ, ನಿಮಗೆ ವಾಕ್ಚಾತುರ್ಯವನ್ನು ನಾನು ಕೊಡ್ತೇನೆ, ನೀವು ಯಾವುದೇ ರೀತಿಯ ಅಂಜಿಕೆ ಪಡಬೇಕಾಗಿಲ್ಲ, ಬದಲಾಗಿ ನಾನೇ ನಿಮ್ಮ ಸಂಗಡ ಇದ್ದು ನಿಮಗಾಗಿ ವಾದಿಸ್ತೇನೆ. ಹಾಗೆ ಯೇಸು ನಮಗೆ ವಾಕ್ಚಾತುರ್ಯವನ್ನು ಕೊಡಬೇಕಾದ್ರೆ, ಯೇಸು ನಮಗೆ ಆ ಒಂದು ಸೌಲಭ್ಯವನ್ನು ಕೊಡಬೇಕಾದ್ರೆ, ಅಗತ್ಯವಾದಂಥ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕಾದ್ರೆ ನಮ್ಮ ವಿಶ್ವಾಸ ಮಾತ್ರ ಅಚಲವಾಗಿರಬೇಕು. ಯಾವಾಗ ನಮ್ಮ ವಿಶ್ವಾಸ ಅಚಲವಾಗಿರುತ್ತೆ, ಆಗ ಯೇಸು ಸ್ವಾಮಿ ಹೇಳಿದೆಲ್ಲ ನಮಗೆ ಕೂಡ ನಡೆಯುತ್ತೆ. ಯೇಸು ಸ್ವಾಮಿ ಇವತ್ತಿನ ಶುಭ ಸಂದೇಶದಲ್ಲಿ ಮೊದಲನೇದಾಗಿ ಹೇಳ್ತಾರೆ ಇದ್ದಾರೆ, ನಿಮ್ಮನ್ನು ಬಂಧಿಸಲಾಗುವುದು. ನನ್ನ ಹಿಂಬಾಲಕರು ಅಂದಮೇಲೆ ನಿಮ್ಮನ್ನು ಬಂಧಿಸ್ತಾರೆ. ಯಾರು ನನಗಾಗಿ ಜೀವ ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ ಅವರನ್ನು ಬಂಧಿಸ್ತಾರೆ. ಯಾರು ಸಮಾಜದಲ್ಲಿ ಎಲ್ಲರೆದುರಿಗೆ ನನ್ನ ಹೆಸರನ್ನು ಎತ್ತಿ ಹಿಡಿತಾರೆ, ನನ್ನ ಹೆಸರನ್ನು ಮಹಿಮೆ ಪಡಿಸ್ತಾರೆ, ಅವರನ್ನು ಬಂಧಿಸ್ತಾರೆ. ಇದು ನಾವು ಕೇವಲ ಈಗ ಮಾತ್ರವಲ್ಲ, ಯೇಸುಸ್ವಾಮಿ ಕಾಲದಲ್ಲಿ ಕೂಡ ಹೀಗೇನಾಗಿತ್ತು. ಯೇಸುಸ್ವಾಮಿ ಸತ್ತು ಪುನರುತ್ಥಾನಗೊಂಡ ಮೇಲೆ ಶಿಷ್ಯರ ಮೇಲೆ ಪವಿತ್ರಾತ್ಮನನ್ನು ಕಳಿಸ್ತಾರೆ. ಯೇಸುಸ್ವಾಮಿ ಸ್ವರ್ಗಕ್ಕೆ ಹೋದ್ಮೇಲೆ ಪವಿತ್ರಾತ್ಮನನ್ನು ಕಳಿಸ್ತಾರೆ. ಪವಿತ್ರಾತ್ಮ ಬಂದ ಮೇಲೆ ಶಿಷ್ಯರಲ್ಲಿ ಪವಿತ್ರಾತ್ಮನ ಶಕ್ತಿ ತುಂಬುತ್ತೆ. ಆ ಪವಿತ್ರಾತ್ಮನ ಶಕ್ತಿಯಿಂದ ಆ ಶಿಷ್ಯರು ಬೇರೆ ಬೇರೆ ಜಾಗಗಳಿಗೆ ಹೋಗಿ ಯೇಸುಸ್ವಾಮಿ ಶುಭ ಸಂದೇಶವನ್ನು ಸಾರ್ತಾರೆ. ಯಾಕಂದ್ರೆ ಪವಿತ್ರಾತ್ಮನ ಶಕ್ತಿ ಬಂದ ಮೇಲೆ ಯಾರಿಗೂ ಕೂಡ ಸುಮ್ಮನೆ ಕೂಡ್ಲಿಕ್ಕೆ ಆಗೋಲ್ಲ. ಪವಿತ್ರಾತ್ಮನ ಶಕ್ತಿ ನಮ್ಮಲ್ಲಿ ಬಂದ ಮೇಲೆ ನಾವು ಖಂಡಿತವಾಗಿ ಯೇಸುವಿನ ಶುಭ ಸಂದೇಶವನ್ನು ಸಾರದೇ ಇರುವುದಿಲ್ಲ. ಅದು ಒಂದು ರೀತಿಯ ಅಮೋಘವಾದ ಶಕ್ತಿ. ಪವಿತ್ರಾತ್ಮ ನಮ್ಮ ಮೇಲೆ ಬಂದ ಮೇಲೆ ಅದು ನಮ್ಮನ್ನು ಸುಮ್ಮನೆ ಕೂಡ್ಲಿಕ್ಕೆ ಬಿಡೋಲ್ಲ. ಬದಲಾಗಿ ನಾವು ಯೇಸುವಿನ ಬಗ್ಗೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ, ನಾವು ಯೇಸುವಿನ ಬಗ್ಗೆ ಪ್ರಸಾರ ಮಾಡಲಿಕ್ಕೆ, ಯೇಸುವಿನ ಶುಭ ಸಂದೇಶವನ್ನು ಬೇರೆ ಬೇರೆ ಜನರಿಗೆ ಸಾರಲಿಕ್ಕೆ ಪವಿತ್ರಾತ್ಮ ನಮಗೆ ಸಹಾಯ ಮಾಡ್ತಾರೆ. ಹಾಗೇನೆ ಪೇತ್ರನಲ್ಲಿ ಕೂಡ ಆಯಿತು. ಎಲ್ಲ ಶಿಷ್ಯರ ಮಧ್ಯೆ ಪೇತ್ರನ ಬಗ್ಗೆ ಸ್ವಲ್ಪ ನೋಡೋದಾದ್ರೆ, ಪೇತ್ರನಲ್ಲಿ ಇಂಥ ಒಂದು ಬದಲಾವಣೆ ಆಯಿತು. ಒಬ್ಬ ಸಾಮಾನ್ಯ ಮೀನು ಹಿಡಿಯುವಂಥ ಒಬ್ಬ ವ್ಯಕ್ತಿ, ಮೀನುಗಾರ ಅಂತ ಹೇಳ್ಬೋದು, ಒಬ್ಬ ಸಾಮಾನ್ಯ ವ್ಯಕ್ತಿ. ಆದರೆ ಯಾವಾಗ ಪವಿತ್ರಾತ್ಮನ ಶಕ್ತಿ ಈ ಪೇತ್ರನಲ್ಲಿ ಬಂತು, ಆತ ಹಳೆಯ ಪೇತ್ರನಾಗಿ ಉಳಿದಿಲ್ಲ. ಬದಲಾಗಿ ಎಲ್ಲರೆದುರಿಗೆ ಧೈರ್ಯದಿಂದ ಶುಭ ಸಂದೇಶವನ್ನು ಪ್ರಸಾರ ಆತ ಮಾಡ್ತಾನೆ. ನೋಡಿ ಎಷ್ಟೊಂದು ಧೈರ್ಯ. ಯಾಕೆ? ಪವಿತ್ರಾತ್ಮನ ಶಕ್ತಿ ಬಂದ ಮೇಲೆ ನಮ್ಮಲ್ಲಿ ಕೂಡ ಇಂಥ ಬದಲಾವಣೆ ಆಗುತ್ತೆ. ಒಬ್ಬ ಸಾಮಾನ್ಯ ಬೆಸ್ತನಾಗಿದ್ದ ಪೇತ್ರನಲ್ಲಿ, ಅನಕ್ಷರಸ್ಥನಾದ ಪೇತ್ರನಲ್ಲಿ ಇಂಥ ಒಂದು ಶಕ್ತಿ ಬಂದಾಗ ಆತ ಸುಮ್ಮನೆ ಕೂಡುವುದಿಲ್ಲ. ನಾನು ಈಗಾಗಲೇ ಹೇಳಿದೆ, ಪವಿತ್ರಾತ್ಮನ ಬಂದ ಮೇಲೆ ಯಾರು ಕೂಡ ಸುಮ್ಮನೆ ಕೂಡೋಲ್ಲ. ಬದಲಾಗಿ ಆತ ಎಲ್ಲ ಜನರಿಗೆ ಯೇಸು ಸ್ವಾಮಿಯ ಶುಭ ಸಂದೇಶವನ್ನು ಸಾರ್ತಾನೆ. ದೇವರ ವಾಕ್ಯ ಹೇಳುತ್ತೆ, ಸಾವಿರಾರು ಮಂದಿ ಪೇತ್ರನ ಶುಭ ಸಂದೇಶವನ್ನು ಕೇಳಲಿಕ್ಕೆ ಬಂದರು, ಅಥವಾ ಯೇಸು ಸ್ವಾಮಿ ಹೇಳುವುದನ್ನು ಕೇಳಲಿಕ್ಕೆ ಬಂದರು. ಸಾವಿರಾರು ಜನರು ಕೂಡ್ತಾ ಇದ್ರು, ಅನೇಕ ಜನರು ಗುಣ ಹೊಂದ್ತಾ ಇದ್ರು. ಇಷ್ಟೆಲ್ಲ ಶಕ್ತಿ ಪೇತ್ರನಿಗೆ ಹೇಗೆ ಬಂತು? ಖಂಡಿತವಾಗಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಪವಿತ್ರಾತ್ಮನ ಶಕ್ತಿ ಬಂದ ನಂತರ ಇದೆಲ್ಲ ಆಗಲಿಕ್ಕೆ ಸಾಧ್ಯವಾಯಿತು. ಇಲ್ಲಿ ಕೂಡ ನಾವು ಅದನ್ನೇ ಗಮನಿಸ್ತಾ ಇದ್ದೇವೆ. ಪೇತ್ರ ಧೈರ್ಯದಿಂದ ಎಲ್ಲ ಜನರೆದುರಿಗೆ ಶುಭ ಸಂದೇಶವನ್ನು ಸಾರ್ತಾ ಇದ್ದ. ಇದರಿಂದ ಹೆರೋದನಿಗೆ ಮತ್ತು ಆತನ ಮಿತ್ರರಿಗೆ, ಆ ಪರಿವಾರದವರಿಗೆ ಒಂದು ರೀತಿಯ ಹೊಟ್ಟೆ ಕಿಚ್ಚು, ಒಂದು ರೀತಿಯ ಮತ್ಸರ. ಮಾತ್ರವಲ್ಲ, ಪ್ರತ್ಯೇಕವಾಗಿ ಯೆಹೂದ್ಯರೆಲ್ಲ ಹೆರೋದನ ಬಳಿ ಹೇಳ್ತಾರೆ, ಈತ ದೇವರ ವಿರುದ್ಧ ಮಾತಾಡ್ತಾನೆ, ಈತ ನಿಜವಾದ ದೇವರನ್ನು ಬಿಟ್ಟು ಯಾರೋ ಒಬ್ಬ ಯೇಸುಸ್ವಾಮಿ ಬಗ್ಗೆ ಮಾತಾಡ್ತಾ ಇದ್ದಾನೆ, ಆತನನ್ನು ಬಂಧಿಸಬೇಕು, ಆತನಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಎಂಬುದಾಗಿ ಹೆರೋದನಲ್ಲಿ ಯೆಹೂದ್ಯ ಮುಖಂಡರು ಹೇಳ್ತಾರೆ. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಪೇತ್ರನನ್ನು ಹೆರೋದ ಬಂಧಿಸ್ತಾನೆ. ಮಾತ್ರವಲ್ಲ, ಅನೇಕ ಜನರು ಪೇತ್ರನಿಗಾಗಿ ಪ್ರಾರ್ಥನೆ ಮಾಡ್ತಾರೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಈ ಸಂದರ್ಭದಲ್ಲಿ ಅಂಜಿಕೆ ಇದ್ದಂಥ ಪೇತ್ರನಿಗೆ ಅಂಜಿಕೆ ಆಗಿದ್ದಿಲ್ಲ, ಬದಲಾಗಿ ಆತ ಅದಕ್ಕಾಗಿ ಎಲ್ಲ ಸಿದ್ಧತೆ ಮಾಡ್ತಾ ಇದ್ದ ಅಥವಾ ಧೈರ್ಯಗೊಂಡಿದ್ದ. ಯಾಕಂದ್ರೆ ಹೆರೋದ ಅದಕ್ಕಿಂತ ಮುಂಚೆ ಯಾಕೋಬನನ್ನು ಕೊಂದಿದ್ದ, ಯೋಹಾನನ ತಮ್ಮ ಯಾಕೋಬನನ್ನು ಕೊಂದಿದ್ದ. ಇದರಿಂದ ಜನರಲ್ಲಿ ಒಂದು ರೀತಿಯ ಅಂಜಿಕೆ ಬರ್ತಾ ಇತ್ತು, ಬಂದಿತ್ತು. ಈ ಸಂದರ್ಭದಲ್ಲಿ ಜನರು ಪ್ರತ್ಯೇಕವಾಗಿ ಯೆಹೂದ್ಯರಾಗಿರ್ಬೋದು, ಉಳಿದರಾಗಿರ್ಬೋದು, ಹೆರೋದನನ್ನು ಹೊಗಳಿಕೆ ಶುರು ಮಾಡಿದ್ರು. ಖಂಡಿತವಾಗಿ ಈತ ನಮ್ಮ ವಿರೋಧಿಗಳನ್ನು ನಾಶ ಮಾಡ್ತಾನೆ, ಹೆರೋದನಿಗೆ ಹೆರೋದನ ಮೇಲೆ ಅವರಿಗೆ ಅಭಿಮಾನ ಜಾಸ್ತಿ ಆಯಿತು. ಇದರಿಂದ ಹೆರೋದನಿಗೆ ಕೂಡ ಒಂದು ರೀತಿಯ ಖುಷಿ, ಓ ಜನರೆಲ್ಲ ನನ್ನ ಬಳಿ ಇದ್ದಾರೆ, ಜನರೆಲ್ಲ ನನ್ನ ಮಾತನ್ನು ಕೇಳ್ತಾ ಇದ್ದಾರೆ, ನನಗಾಗಿ ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿ ಹೆರೋದನಿಗೆ ಕೂಡ ಒಂದು ರೀತಿಯ ಖುಷಿ. ಹೀಗೆ ಮಾಡಿದ್ರಿಂದ ಜನರು ಇನ್ನೂ ನನಗೆ ಹತ್ತಿರ ಬರ್ತಾರೆ ಎಂಬ ಒಂದು ಆಶೆಯಿಂದ ಆ ಹೆರೋದ ಪೇತ್ರನನ್ನು ಕೂಡ ಬಂಧಿಸಲಿಕ್ಕೆ ಸಿದ್ಧನಾಗ್ತಾನೆ. ಯಾಕೆ? ಯಾಕೋಬನನ್ನು ಈಗಾಗಲೇ ಅವನ ಗರಿಗೇರಿಸಿದ್ದಾನೆ, ಯಾಕೋಬನ ತಲೆಯನ್ನು ಕಡ್ದಿದ್ದಾನೆ. ಆದ ಕಾರಣ ಜನರೆಲ್ಲ ಹೆರೋದನಲ್ಲಿ ಆಕರ್ಷಿತರಾಗ್ತಿದ್ರು. ಈ ಸಂದರ್ಭದಲ್ಲಿ ಪೇತ್ರನನ್ನು ಕೂಡ ನಾನು ಹೀಗೇನೆ ಕೊಂದ್ರೆ ಖಂಡಿತವಾಗಿ ಜನರು ನನ್ನ ಬಳಿ ಬರ್ತಾರೆ, ಖಂಡಿತವಾಗಿ ನನ್ನ ಜನರು ನನ್ನನ್ನು ರಾಜ ಎಂಬುದಾಗಿ ಸ್ವೀಕರಿಸ್ತಾರೆ ಎಂಬ ಒಂದು ಸಂತ ಒಂದು ರೀತಿಯ ಅಂಜಿಕೆಯಿಂದ ಆತ ಕೂಡ ಪೇತ್ರನನ್ನು ಬಂಧಿಸ್ತಾನೆ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರ ವಾಕ್ಯ ಹೇಳುತ್ತೆ, ಪೇತ್ರ ಬಂಧನದಲ್ಲಿರುವಾಗ ಎಲ್ಲ ಜನರು ಪೇತ್ರನಿಗಾಗಿ ಪ್ರಾರ್ಥಿಸ್ತಾ ಇದ್ರು, ಪೇತ್ರನ ಬಿಡುಗಡೆಗಾಗಿ ಅವರು ಪ್ರಾರ್ಥಿಸ್ತಾ ಇದ್ರು, ಒಂದೇ ಮನಸ್ಸಿನಿಂದ ಸ್ತುತಿ ಸ್ತೋತ್ರ ಸಲ್ಲಿಸ್ತಾ ಇದ್ರು, ದೇವರ ನಾಮವನ್ನು ಮಹಿಮೆ ಪಡಿಸ್ತಾ ಇದ್ರು, ಯೇಸುವಿನ ಗುಣಗಾನಗಳನ್ನು ಹಾಡ್ತಾ ಇದ್ರು, ಸ್ತೋತ್ರ ಹಾಡ್ತಾ ಇದ್ರು, ಕೀರ್ತನೆಗಳನ್ನು ಹಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಒಂದು ಅದ್ಭುತ ಘಟನೆ ಅಲ್ಲಿ ನಡೆಯುತ್ತೆ. ಹೇಗೆ ಪೇತ್ರ ಅಲ್ಲಿ ಬಂಧನದಲ್ಲಿ ಬಿಡುಗಡೆ ಬಂಧನದಲ್ಲಿದ್ದ, ಆತನ ಅಕ್ಕಪಕ್ಕದಲ್ಲಿ ಇಬ್ಬರು ಸೈನಿಕರಿದ್ರು, ಪೇತ್ರನನ್ನು ಸರಪಳಿಗಳಿಂದ ಬಿಗ್ದಿದ್ರು. ಈ ಸಂದರ್ಭದಲ್ಲಿ ಹೊರಗೆ ಜನರೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ರು. ದೇವರಿಗೆ ಈ ಪ್ರಾರ್ಥನೆ ಕೇಳುತ್ತೆ. ದೇವರು ತಮ್ಮ ದೂತನನ್ನು ಪೇತ್ರನ ಬಳಿ ಕಳಿಸ್ತಾರೆ. ಬಂಧನದಲ್ಲಿದ್ದಂತಹ ಪೇತ್ರನ ಬಳಿ ದೂತನನ್ನು ಕಳಿಸ್ತಾರೆ. ಮಧ್ಯರಾತ್ರಿಯ ಸಮಯ, ಪೇತ್ರನ ಅಕ್ಕಪಕ್ಕ ಸೈನಿಕರಿದ್ರು, ಪೇತ್ರನ ಕೈಕಾಲುಗಳನ್ನು ಸರಪಳಿಗಳಿಂದ ಬಂಧಿಸಿದ್ರು. ಈ ಸಂದರ್ಭದಲ್ಲಿ ದೂತ ಅಲ್ಲಿ ಪ್ರತ್ಯಕ್ಷಗೊಳ್ತಾನೆ. ಒಂದು ರೀತಿಯ ಪ್ರಕಾಶಮಯವಾದ ಬೆಳಕು ಆ ರೂಮಲ್ಲಿ, ಆ ಒಂದು ಕೊಠಡಿಯಲ್ಲಿ ಕಾಣುತ್ತೆ. ಆ ದೂತ ಪೇತ್ರನನ್ನು ಎಬ್ಬಿಸ್ತಾನಂತೆ, ಏಳು ಏಳು, ನಿನ್ನ ಬಟ್ಟೆಯನ್ನು ಧರಿಸಿಕೋ, ಚಪ್ಪಲೆಯನ್ನು ಹಾಕಿ ನಾವೀಗ ಹೋಗೋಣ. ಪೇತ್ರನಿಗೆ ಇದೊಂದು ದರ್ಶನ, ಒಂದು ರೀತಿಯ ಕನಸಿನಂತೆ ಭಾಸವಾಗುತ್ತೆ. ಆತನಿಗೆ ನಿಜವಾಗಿ ಅರ್ಥ ಆಗಿಲ್ಲ. ಆ ದೇವದೂತ ಮುಟ್ಟಿದ ಕೂಡಲೇ ಪೇತ್ರನ ಕೈಗಳಲ್ಲಿದ್ದಂಥ ಸರಪಳಿಗಳು ಮುರಿದು ಬಿದ್ದವು. ಪೇತ್ರ ಎದ್ದು ಆ ದೂತನೊಂದಿಗೆ ಹೊರಗ್ತಾ ಹೋಗ್ತಾ ಇದ್ದ. ಸೈನಿಕರಲ್ಲೇ ಮಲಗಿದ್ರು, ಯಾರಿಗೂ ಕೂಡ ಗೊತ್ತಿಲ್ಲ. ವಾಚ್ಮನ್ಗಳಂತ ಹೇಳ್ತೇವೆ, ಅವರಲ್ಲೇ ಮಲಗಿದ್ರು, ಅವರಿಗೆ ಗೊತ್ತೇ ಆಗಿಲ್ಲ. ಪೇತ್ರ ಎದ್ದು ಆ ದೂತನೊಂದಿಗೆ ಹೊರಗೆ ಹೋಗ್ತಾ ಇದ್ದ. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಮುಖ್ಯ ದ್ವಾರಕ್ಕೆ ಬಂದಾಗ ದೇವರ ವಾಕ್ಯ ಹೇಳುತ್ತೆ, ಅದು ಕಬ್ಬಿಣದ ದ್ವಾರ ಅಂತೆ. ಆ ದ್ವಾರ ತನ್ನಷ್ಟಕ್ಕೆ ತೆರೆದುಕೊಳ್ಳುತ್ತೆ. ನೋಡಿ, ದೇವರಲ್ಲಿ ಭಕ್ತಿ ಇದ್ದಾಗ, ದೇವರಲ್ಲಿ ನಾವು ಪ್ರಾರ್ಥಿಸಿದಾಗ ಇಂಥ ಒಂದು ಅದ್ಭುತ ನಡೀಲಿಕ್ಕೆ ಸಾಧ್ಯ. ಇಲ್ಲಿ ಕೂಡ ಹಾಗೇನೆ ಆಯಿತು. ದೇವದೂತನೊಂದಿಗೆ ಪೇತ್ರ ಹೊರಗೆ ಹೋಗ್ತಿರ್ಬೇಕಾದ್ರೆ ಆ ಕಬ್ಬಿಣದ ಗೇಟ್, ಅಥವಾ ಆ ಗೇಟ್ ಅಂತ ಹೇಳ್ತೇವೆ, ಕಬ್ಬಿಣದ್ದು ತನ್ನಿಂತಾನೇ ತೆರೆದುಕೊಳ್ಳುತ್ತೆ.
ಆರಾಮವಾಗಿ ಇಬ್ಬರು ಕೂಡ ಹೊರಗೆ ಹೋಗ್ತಾರೆ. ಸೈನಿಕರಿಗೆ ಯಾರಿಗೂ ಕೂಡ ಗೊತ್ತೇ ಆಗಿಲ್ಲ. ಹೊರಗೆ ಹೋದ್ಮೇಲೆ ದೇವದೂತ ಮಾಯ ಆಗ್ತಾನೆ. ಪೇತ್ರನನ್ನು ಬಂಧಿಸಿದ್ರು. ದೇವರೇ ಪ್ರಭು ಯೇಸು ದೇವದೂತನ ರೂಪದಲ್ಲಿ ಆತನನ್ನು ಬಿಡುಗಡೆಗೊಳಿಸ್ತಾರೆ. ಪ್ರಾರ್ಥನೆಗೆ ಶಕ್ತಿ ಇದೆ ಎಂಬುದಾಗಿ ನಮಗೆ ಅಲ್ಲಿ ತಿಳಿಯುತ್ತೆ. ಯಾಕೆ ಪೇತ್ರ ಬಂಧನದಲ್ಲಿದ್ದಾಗ ಜನರೆಲ್ಲ ಅವನಿಗಾಗಿ ಪ್ರಾರ್ಥಿಸ್ತಾ ಇದ್ರು. ಆ ಜನರ ಪ್ರಾರ್ಥನೆಯನ್ನು ದೇವರು ಕೇಳ್ತಾರೆ, ತನ್ನ ದೂತನನ್ನು ಕಳಿಸಿ ಪೇತ್ರನನ್ನು ಬಿಡುಗಡೆಗೊಳಿಸ್ತಾರೆ. ಯಾಕಂದ್ರೆ ಪೇತ್ರ ಯೇಸುಸ್ವಾಮಿ ಶುಭ ಸಂದೇಶವನ್ನು ಸಾರ್ತಾ ಇದ್ದ. ಪೇತ್ರ ಯೇಸುಸ್ವಾಮಿ ಶುಭ ಸಂದೇಶವನ್ನು ದೊಡ್ಡ ಸ್ವರದಿಂದ ಎಲ್ಲ ಜನರಿಗೆ, ಸಾವಿರಾರು ಜನರಿಗೆ ಸಾರ್ತಾ ಇದ್ದ. ಇದರಿಂದ ಹೆರೋದ ಕೋಪಗೊಂಡು ಆತನನ್ನು ಬಂಧಿಸ್ತಾನೆ. ಪ್ರಾರ್ಥನೆ ಮಾಡಿದಾಗ ಪೇತ್ರ ಆ ಒಂದು ಬಂಧನದಿಂದ ಬಿಡುಗಡೆಯಾಗ್ತಾನೆ. ಕೇವಲ ಪೇತ್ರನನ್ನು ಮಾತ್ರವಲ್ಲ, ನಾವು ನೋಡಬೇಕಾದ್ರೆ ಪೌಲ ಕೂಡ ಹಾಗೇನೆ ಶುಭ ಸಂದೇಶವನ್ನು ಸಾರ್ತಿರ್ಬೇಕಾದ್ರೆ ಆತನನ್ನು ಕೂಡ ಬಂಧನದಲ್ಲಿ ಹಾಕ್ತಾರೆ. ಪೌಲ ಮತ್ತು ಸಿಲಾಸ ಬೇರೆ ಬೇರೆ ಊರುಗಳಿಗೆ ಶುಭ ಸಂದೇಶವನ್ನು ಸಾರ್ಲಿಕ್ಕೆ ಹೋಗ್ತಾ ಇದ್ರು. ಈ ಸಮಯದಲ್ಲಿ ಜನರು ಕೂಡ ಇವರ ಮೇಲೆ ಮತ್ಸರಗೊಳ್ತಾರೆ, ಹೊಟ್ಟೆ ಕಿಚ್ಚು ಪಡ್ತಾರೆ. ಯಾವುದೋ ಒಬ್ಬ ದೇವರ ಬಗ್ಗೆ ಇವ ಮಾತಾಡ್ತಾನೆ, ಯಾವುದೋ ಒಬ್ಬ ವ್ಯಕ್ತಿಯ ಬಗ್ಗೆ ಈತ ಮಾಡ್ತಾನೆ, ನಿಜವಾದ ದೇವರ ಬಗ್ಗೆ ಮಾತಾಡೋಲ್ಲ, ಯಾರೋ ಒಬ್ಬ ಯೇಸು ಸ್ವಾಮಿ ಬಗ್ಗೆ ಮಾತಾಡ್ತಾನೆ ಅಂತ ಹೇಳಿ ಇವರ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾರೆ. ಮಾತ್ರವಲ್ಲ, ಪೌಲ ಮತ್ತು ಸಿಲಾಸ ಕೂಡ ಅನೇಕ ಅದ್ಭುತಗಳನ್ನು ಮಾಡ್ತಾ ಇದ್ರು, ಅನೇಕ ಜನರನ್ನು ಗುಣಪಡಿಸ್ತಾ ಇದ್ರು. ಇದರಿಂದ ಯಹೂದ್ಯರಿಗೆ ಸ್ವಲ್ಪ ಒಂದು ರೀತಿಯ ಮತ್ಸರ, ಹೊಟ್ಟೆ ಕಿಚ್ಚು. ಹೇಗಾದ್ರೂ ಮಾಡಿ ಇವರನ್ನು ದೂರ ಮಾಡಬೇಕು, ಹೇಗಾದ್ರೂ ಮಾಡಿ ಇವರನ್ನು ನಾಶ ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಪೌಲನನ್ನು ಮತ್ತು ಸಿಲಾಸನನ್ನು ಕೂಡ ರಾಜನಿಗೆ ಹಿಡಿದು ಕೊಡ್ತಾರೆ. ರಾಜ ಅವರನ್ನು ಬಂಧನದಲ್ಲಿರ್ತಾನೆ. ಬಂಧನದಲ್ಲಿದ್ದಾಗ ಕೂಡ ಹಾಗೇನೆ ಜನರು ಅವರಿಗಾಗಿ ಪ್ರಾರ್ಥಿಸ್ತಾ ಇದ್ರು. ಯಾಕಂದ್ರೆ ಪೌಲ ಮತ್ತು ಸಿಲಾಸರಿಗೆ ಅನೇಕ ಜನರ ಪರಿಚಯವಾಗಿತ್ತು. ಅವರು ಸಾರುವ ವಾಕ್ಯದಿಂದ ಅನೇಕ ಜನರು ಇವರ ಮೇಲೆ ಪ್ರಭಾವಿತರಾಗಿದ್ರು. ಅನೇಕ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳಿವು ಬಂತು ಆ ಸಮಯದಲ್ಲಿ. ಆದ ಕಾರಣ ಯೇಸು ಸ್ವಾಮಿ ಮೇಲೆ ಭಕ್ತಿಯಿಂದ ಈ ಜನರು ಪೌಲ ಮತ್ತು ಸಿಲಾಸರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮಾತ್ರವಲ್ಲ, ದೇವರ ವಾಕ್ಯ ಹೇಳುತ್ತೆ, ಪೇತ್ರ ಮತ್ತು ಪೌಲ ಮತ್ತು ಸಿಲಾಸ ಕೂಡ ಸೆರೆಮನೆಯಲ್ಲಿ ಪ್ರಾರ್ಥಿಸ್ತಾ ಇದ್ರು, ದೇವರ ವಾಕ್ಯವನ್ನು ಹೇಳ್ತಾ ಇದ್ರು, ಕೀರ್ತನೆಗಳನ್ನು ಹಾಡ್ತಾ ಇದ್ರು. ಅಕ್ಕಪಕ್ಕದ ಜನರೆಲ್ಲ ಬಂದು ಈ ಒಂದು ಇವರ ಕೀರ್ತನೆಯನ್ನು ಕೇಳ್ತಾ ಇದ್ರಂತೆ. ಈ ಸಂದರ್ಭದಲ್ಲಿ ಕೂಡ ಒಂದು ಅದ್ಭುತ ನಡೆಯುತ್ತೆ. ಪೌಲ ಮತ್ತು ಸಿಲಾಸ ಪ್ರಾರ್ಥಿಸ್ಬೇಕಾದ್ರೆ ಆ ಇಡೀ ಬಂಧನ ಅಥವಾ ಇಡೀ ಒಂದು ಕೊಠಡಿ ಭೂಕಂಪವಾದ ಭಾಸವಾಗುತ್ತೆ. ಅಲ್ಲಿದ್ದಂಥ ಜನರೆಲ್ಲ ಇವರ ಪ್ರಾರ್ಥನೆ ಆಲಿಸ್ತಾ ಇದ್ರು. ಭೂಕಂಪವಾದ ಒಂದು ಅನುಭವ ಆಗುತ್ತೆ. ಮಾತ್ರವಲ್ಲ, ಆ ಇಡೀ ಕೊಠಡಿಯೇ ಕೊಠಡಿಯ ಕಂಬಗಳು ಬಿದ್ದು ಬೀಳ್ತವೆ ಅಂತೆ, ಗೇಟ್ಗಳೆಲ್ಲ ತನ್ನಿಂತಾನೇ ತೆರೆಯುತ್ತವೆ. ಯಾಕಂದರೆ ಪ್ರಾರ್ಥನೆಗೆ ಶಕ್ತಿ ಇದೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ವಿಶ್ವಾಸದಿಂದ ಮಾಡಿದಂಥ ಪ್ರಾರ್ಥನೆ ತನ್ನ ಕೆಲಸವನ್ನು ಮಾಡುತ್ತೆ. ಇಲ್ಲಿ ಕೂಡ ಹಾಗೇನೇ ಆಯಿತು. ಪೇತ್ರ ಮತ್ತು ಪೌಲ ಮತ್ತು ಸಿಲಾಸ ಪ್ರಾರ್ಥಿಸಬೇಕಾದ್ರೆ ಎಲ್ಲ ಇಡೀ ಕೊಠಡಿಯೇ ಕಂಬಗಳೆಲ್ಲ ಮಗುಚಿ ಬಿದ್ದವಂತೆ. ಎಲ್ಲರೂ ಪ್ರಾರ್ಥಿಸ್ತಿದ್ರು, ಎಲ್ಲರೂ ಇವರ ವಾಕ್ಯವನ್ನು ಆಲಿಸ್ತಾ ಇದ್ರು.
ಈ ಸಮಯದಲ್ಲಿ ಅಲ್ಲಿದ್ದಂಥ ಒಬ್ಬ ಗಾರ್ಡ್ ಅಥವಾ ಬಂದಿಖಾನೆ ಅಧಿಕಾರಿ, ಆತನಿಗೆ ಒಂದು ರೀತಿಯ ಭಯ. ಯಾಕೆಂದ್ರೆ ಪೌಲ ಮತ್ತು ಸಿಲಾಸರು ಓಡಿ ಹೋಗಿದ್ದಾರೆ, ಎಲ್ಲ ಬಂದಿಗಳು ಓಡಿ ಹೋಗಿದ್ದಾರೆ, ಈಗ ನನ್ನನ್ನು ಖಂಡಿತವಾಗಿ ರಾಜ ಕೊಲ್ತಾನೆ ಎಂಬ ಅಂಜಿಕೆಯಿಂದ ತನ್ನನ್ನು ತಾನೇ ಕೊಲ್ಲಿಕ್ಕೆ ಆತ ಪ್ರಯತ್ನ ಮಾಡ್ತಾನೆ. ನೀವು ಪ್ರೇಷಿತರ ಕಾರ್ಯಕಲಾಪಗಳು ಅಧ್ಯಾಯ ಹದಿನಾರರಲ್ಲಿ ಓದಿದರೆ ನಿಮಗೆ ತಿಳಿಯುತ್ತೆ. ಅಲ್ಲಿ ಸುಂದರವಾಗಿ ಅದನ್ನು ವರ್ಣಿಸಿದ್ದಾರೆ. ಆ ಜೈಲಿನ ಅಧಿಕಾರಿ ತನ್ನನ್ನು ತಾನೇ ಕೊಲೆ ಮಾಡಬೇಕು ಎಂಬುದಾಗಿ ಹೊರಡ್ತಾನೆ. ಯಾಕಂದ್ರೆ ಎಲ್ಲ ಓಡಿ ಹೋಗಿದ್ದಾರೆ, ಎಲ್ಲ ಕೈದಿಗಳೆಲ್ಲ ಓಡಿ ಹೋಗಿದ್ದಾರೆ ಎಂಬ ಭಯದಿಂದ ತನ್ನನ್ನು ತಾನೇ ಕೊಲೆ ಮಾಡಲಿಕ್ಕೆ ಹೊರಡ್ತಾನೆ. ಯಾಕಂದ್ರೆ ಕತ್ತಲೆ ಕಾಣುವುದಿಲ್ಲ. ಈ ಸಂದರ್ಭದಲ್ಲಿ ಪೌಲ ಆ ಬಂದಿಖಾನೆ ಅಧಿಕಾರಿಗೆ ಹೇಳ್ತಾನಂತೆ, ಅಂಜಬೇಡ, ನಿನಗೆ ನೀನು ಕೊಲ್ಬೇಡ, ನಾವೆಲ್ಲ ಇಲ್ಲೇ ಇದ್ದೇವೆ, ನಾವೆಲ್ಲಿ ಹೋಗಿಲ್ಲ. ಆಗ ದೇವರ ವಾಕ್ಯ ಹೇಳುತ್ತೆ, ಆ ಬಂದಿಖಾನೆ ಅಧಿಕಾರಿ ಕೂಡ, ಆ ಜೈಲಿನ ಅಧಿಕಾರಿ ಕೂಡ ದೀಕ್ಷಾಸ್ನಾನ ಪಡೆಯುತ್ತಾನೆ. ಮಾತ್ರವಲ್ಲ, ಯೇಸು ಸ್ವಾಮಿಯ ಹಿಂಬಾಲಕನಾಗ್ತಾನೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಮ್ ಕೂಡ ಹಾಗೇನೆ. ಯೇಸು ಸ್ವಾಮಿ ಶುಭ ಸಂದೇಶ ಸಾರಿದಾಗ, ಯೇಸು ಸ್ವಾಮಿ ವಾಕ್ಯದ ಮೇಲೆ ನಿಷ್ಠೆಯಿಂದ ನಡೆದಾಗ ಕಷ್ಟಗಳು ಸಿಗುವುದು ಖಂಡಿತ, ಬಂಧನದ ಬಂಧನ ನಮಗೆ ಸಿಗುವುದು ಕೂಡ ಖಂಡಿತ. ನನಗೆ ಗೊತ್ತಿದ್ದಂಥ ಒಬ್ಬ ವ್ಯಕ್ತಿ, ಆತನನ್ನು ಒಂದು ಇಡೀ ರಾತ್ರಿ ಯಾರೂ ಇಲ್ಲದ ಮನೆಯಲ್ಲಿ ಒಳಗೆ ಹಾಕಿ ಬೀಗ ಹಾಕಿದ್ದು ನನಗೆ ಗೊತ್ತು. ನಾನೊಂದು ಮಿಷನ್ ಜಾಗದಲ್ಲಿ ಹೋ ಮಿಷನ್ ಜಾಗದಲ್ಲಿ ಇರಬೇಕಾದ್ರೆ ಅಲ್ಲಿ ಕೂಡ ಹಾಗೆ ಒಬ್ಬ ವ್ಯಕ್ತಿಗೆ ಸುವಾರ್ತೆ ಸಾರಲಿಕ್ಕೆ ಆ ಹಳ್ಳಿಗೆ ಹೋಗಿದ್ದಾನಂತ ಹೇಳಿ ಜನರೆಲ್ಲರೂ ಒಟ್ಟು ಸೇರಿ ಆತನ ಸ್ವಲ್ಪ ದೂರದಲ್ಲಿದ್ದಂಥ ಒಂದೇ ಮನೆಯಲ್ಲಿ, ಹಾಳು ಬಿದ್ದ ಮನೆ, ಮೇಲೆ ಹಂಚೆಲ್ಲ ಅರ್ಧ ಎಲ್ಲ ಹೋಗಿತ್ತು, ಆ ಮನೆಗೆ ರೂಮಲ್ಲಿ ಹಾಕಿ ಹೊರಗಿಂದ ಬೀಗ ಹಾಕಿ ಹೋಗಿದ್ರು. ಒಂದು ರಾತ್ರಿ ಮತ್ತು ಸುಮಾರು ಮಧ್ಯಾಹ್ನ ಹತ್ತು ಗಂಟೆವರೆಗೆ ಯಾರು ಕೂಡ ಆತನನ್ನು ನೋಡ್ಲಿಕ್ಕೆ ಹೋಗಿಲ್ಲ. ಆತ ಒಬ್ಬನೇ ಅಲ್ಲಿ ಇಡೀ ರಾತ್ರಿ ಕಳೆದಿದ್ದಾನೆ. ಅಲ್ಲಿ ಶುದ್ಧತೆ ಇದ್ದಿಲ್ಲ, ಕಲ್ಲು ಮಣ್ಣುಗಳೆಲ್ಲ ಬಿದ್ದಿತ್ತು, ಧೂಳಿ ತುಂಬಿದಂಥ ಮನೆಯಲ್ಲಿ ಒಂದು ರಾತ್ರಿ ಅಥವಾ ಒಂದು ಹತ್ತು ಹನ್ನೆರಡು ಗಂಟೆ ಒಬ್ಬನೇ ಇದ್ದ. ರಾತ್ರಿ ಇಡೀ ಒಬ್ಬನೇ ಕಳೆದ. ಯಾಕಂದ್ರೆ ಸುವಾರ್ತೆ ಸಾರ್ತಾನೆ ಎಂಬ ಉದ್ದೇಶದಿಂದ, ಯೇಸುವಿನ ಬಗ್ಗೆ ಆತ ಪ್ರಚಾರ ಮಾಡ್ತಾನೆ ಎಂಬ ಉದ್ದೇಶದಿಂದ ಆತನನ್ನು ಬಂಧಿಸಿದ್ರು. ಆದ ಕಾರಣ ಕೇವಲ ಪೇತ್ರ, ಪೌಲ, ಸಿಲಾಸರಿಗೆ ಮಾತ್ರವಲ್ಲ, ನಮ್ ಕೂಡ ಇಂಥ ಒಂದು ಸಮಸ್ಯೆ ಬರ್ಬೋದು, ನಮ್ಮನ್ನು ಕೂಡ ಬಂಧಿಸ್ಬೋದು ಎಂಬುದಾಗಿ ಯೇಸು ಸ್ವಾಮಿ ನಮಗೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ ಕಾರಣ ನೀವು ನಿಮ್ಮ ವಿಶ್ವಾಸದಲ್ಲಿ ಅಚಲರಾಗಿರಿ, ನಿಮ್ಮ ವಿಶ್ವಾಸದಿಂದ ಕಳೆಗುಂದಬೇಡಿ, ಹಿಂದೆ ನೀವು ಹೋಗಬೇಡಿ ಎಂಬುದಾಗಿ ಯೇಸು ಸ್ವಾಮಿ ನಮಗೆ ಇಲ್ಲಿ ಒಂದು ರೀತಿಯ ಧೈರ್ಯವನ್ನು ಕೊಡ್ತಾರೆ. ಆದ ಕಾರಣ ನಾವು ಬಂಧನದಲ್ಲಿರುವುದು ಮಾತ್ರವಲ್ಲ, ನಾವು ಸಾಕ್ಷಿ ಕೊಡ್ಲಿಕ್ಕೆ ಕೂಡ ಸಿದ್ಧರಾಗಬೇಕು. ಬಂಧನದಲ್ಲಿ ನಮ್ಮನ್ನು ಹಾಕ್ಬೋದು, ನಮ್ಮ ವಿಶ್ವಾಸವನ್ನು ಪ್ರಕಟಿಸಿದಾಗ ನಮಗೆ ಇಂಥ ರೀತಿಯ ಬೇರೆ ಬೇರೆ ರೀತಿಯ ಬಂಧನ ಬರ್ಬೋದು. ಯೇಸು ಸ್ವಾಮಿ ಹೇಳ್ತಾರೆ, ಆಗ ನೀವು ನನಗೆ ಸಾಕ್ಷಿ ಕೊಡಬೇಕು. ನೀವು ಸಾಕ್ಷಿ ಕೊಟ್ಟರೆ ಖಂಡಿತವಾಗಿ ನಾನು ನಿಮ್ಮ ಸಂಗಡ ಇರ್ತೇನೆ. ಯಾಕಂದರೆ ನಾವು ಪ್ರತಿಯೊಬ್ಬ ಕ್ರೈಸ್ತನು ಕೂಡ ಸಾಕ್ಷಿ ಕೊಡ್ಲಿಕ್ಕಿರುವಂಥ ಒಬ್ಬ ವ್ಯಕ್ತಿ. ಕ್ರೈಸ್ತರಾದ ಮೇಲೆ ಕೇವಲ ನಾನು ಬಲಿ ಆ ಭಾನುವಾರಕ್ಕೊಂದು ಬಲಿಪೂಜೆಗೆ ಹೋಗಿ ಮನೆಯಲ್ಲಿ ಕುಂತ್ರೆ ಆಗೋಲ್ಲ. ಬದಲಾಗಿ ಯೇಸು ಸ್ವಾಮಿಗೆ ನಾನು ಸಾಕ್ಷಿ ಕೊಡಬೇಕು. ಅದೇ ನೋಡಿ ಪೇತ್ರ ಆತ ಹೇಳ್ತಾನೆ, ನಾನೇನು ನೋಡಿದ್ದೋನು, ನಾನು ಯಾರ ಬಗ್ಗೆ ಕೇಳಿದ್ದೇನೋ ಅದನ್ನಿಟ್ಕೊಂಡು ಸುಮ್ಮನೆ ಇರಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಒಂದು ಯೋಹಾನ ಒಂದು ವಾಕ್ಯದಲ್ಲಿ ಕೇಳ್ತಾ ಇದ್ದಾನೆ, ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ಮನಸ್ಸಾರೆ ಗ್ರಹಿಸಿ ಕೈಯಾರೆ ಮುಟ್ಟಿದಂಥ ಪ್ರಭು ಯೇಸುವನ್ನು ಇಟ್ಕೊಂಡು ಸುಮ್ಮನಿರ್ಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ. ನೋಡಿ ಎಷ್ಟೊಂದು ರೀತಿಯ ಸಾಕ್ಷಿ. ಯಾಕಂದ್ರೆ ನಾನು ಯೇಸುಸ್ವಾಮಿನ ಕೇಳಿದ್ದೇನೆ, ನಾನು ಯೇಸುಸ್ವಾಮಿನ ನೋಡಿದ್ದೇನೆ, ಯೇಸುಸ್ವಾಮಿ ನಾನು ಮುಟ್ಟಿದ್ದೇನೆ ಅಂತ ಯೇಸುಸ್ವಾಮಿನ ಇಟ್ಕೊಂಡು ನಾನು ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ. ಬದಲಾಗಿ ನಾನು ಅವರ ಬಗ್ಗೆ ಇನ್ನೊಬ್ಬರಿಗೆ ಹೇಳಬೇಕು, ಆಗ ಮಾತ್ರ ನಾನು ಅವರ ಶಿಷ್ಯನಾಗಲಿಕ್ಕೆ ಸಾಧ್ಯ. ಈ ಒಂದು ವಿಷಯ ಪೇತ್ರನಿಗೆ ಗೊತ್ತಿತ್ತು. ಆದ ಕಾರಣ ಆತ ಧೈರ್ಯದಿಂದ ರಾಜನ ಎದುರಿಗೆ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಅಧಿಕಾರಿಗಳ ಎದುರಿಗೆ ಆಗಿರ್ಬೋದು, ಆತ ಧೈರ್ಯದಿಂದ ಹೇಳ್ತಾ ಇದ್ದಾನೆ, ನಾನು ಏನು ನೋಡಿದ್ದೇನೋ, ನಾನು ಏನು ಕೇಳಿದ್ದೇನೋ ಅದನ್ನು ಹೇಳದೇ ಇರಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಖಂಡಿತವಾಗಿ ನಾನು ಅದರ ಬಗ್ಗೆ ಹೇಳಲಿಕ್ಕೇನೆ ಇಲ್ಲಿ ಬಂದಿದ್ದೇನೆ ಎಂಬುದಾಗಿ ಪೇತ್ರ ಧೈರ್ಯದಿಂದ ಸಾಕ್ಷಿ ಕೊಡ್ತಾನೆ. ಸ್ತೆಫನ ಅಂತ ಕೂಡ ಹಾಗೇನೆ. ನಾವು ಹೊಸ ಒಡಂಬಡಿಕೆಯಲ್ಲಿ ಪ್ರೇಷಿತ ಕಾರ್ಯಕಲಾಪಗಳು ಅಧ್ಯಾಯ ಆರರಲ್ಲಿ ನಾವು ನೋಡ್ತಾ ಇದ್ದೇವೆ. ಸ್ತೆಫನ ಆತ ಒಬ್ಬ ಪ್ರಧಾನ ಸೇವಕನಾಗಿದ್ದ. ಆತ ಕೂಡ ಹಾಗೇನೆ ಯೇಸು ಸ್ವಾಮಿಯ ಜೀವಂತ ಕ್ರಿಸ್ತನ ಅನುಭವವನ್ನು ಪಡೆದು ಪವಿತ್ರಾತ್ಮರ ಶಕ್ತಿಯನ್ನು ತನ್ನಲ್ಲಿ ಇಟ್ಕೊಂಡು ಪಡೆದು ಅದನ್ನು ಎಲ್ರಿಗೂ ಹೇಳ್ತಾ ಇದ್ದ. ಯಾಕಂದ್ರೆ ಯಾಗ ನಾನು ಈಗಾಗಲೇ ಹೇಳಿದೆ, ಪವಿತ್ರಾತ್ಮರ ಶಕ್ತಿ ನಿಮ್ಮ ಮೇಲೆ ಬಂದ ಮೇಲೆ ಅದು ನಿಮ್ಮನ್ನು ಸುಮ್ಮನೆ ಕೂಡ್ಲಿಕ್ಕೆ ಬಿಡೋಲ್ಲ, ಬದಲಾಗಿ ನಿಮಗೆ ಅದು ಇತರಿಗೆ ಹೇಳಲಿಕ್ಕೆ ಪ್ರೇರೇಪಿಸುತ್ತದೆ. ಆದುದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾನು ಕೂಡ ಒಬ್ಬ ಕ್ರೈಸ್ತನಾಗಿದ್ದು, ದೀಕ್ಷಾಸ್ನಾನ ಪಡೆದಂಥ ಕ್ರೈಸ್ತನಾಗಿದ್ದು, ಯೇಸು ಸ್ವಾಮಿಯ ಈ ಒಂದು ಅಂತಿಮ ಕಾಲಕ್ಕಾಗಿ ನಾವು ಅಥವಾ ನಮ್ಮ ಯೇಸು ಸ್ವಾಮಿ ಆಗಮನಕ್ಕಾಗಿ ನಾವು ನಮ್ಮನ್ನೇ ಸಿದ್ಧರಾಗಿಸೋಣ. ಯಾಕಂದರೆ ಯೇಸು ಸ್ವಾಮಿ ಅಂತ್ಯಕಾಲದ ಬಗ್ಗೆ ನಮಗೆ ಏನೆಲ್ಲ ಆಗುತ್ತೆ ಎಂಬುದಾಗಿ ಹೇಳ್ತಾರೆ. ಅವ್ರು ಹೇಳ್ತಾರೆ, ನಾವು ನಮ್ಮನ್ನು ಬಂಧಿಸ್ತಾರೆ, ಹಾಗೆ ನಾವು ಸಾಕ್ಷಿ ಕೊಡ್ಲಿಕ್ಕೆ ಸಿದ್ಧರಾಗಬೇಕು. ಹೀಗೆ ಸಾಕ್ಷಿ ಕೊಟ್ಟಾಗ ಖಂಡಿತವಾಗಿ ಅವರು ಕೂಡ ನಮಗೆ ಬೇಕಾದಂಥ ವಾಕ್ಚಾತುರ್ಯವನ್ನು, ಶಕ್ತಿಯನ್ನು, ಪವಿತ್ರಾತ್ಮನ ಶಕ್ತಿಯನ್ನು ನಮಗೆ ದಯಪಾಲಿಸ್ತಾರೆ. ಅವರೊಂದಿಗೆ ಏನು ಮಾತಾಡಬೇಕು ಅದೆಲ್ಲ ನಾವು ಅದರ ಬಗ್ಗೆ ಚಿಂತಿಸಿ ಚಿಂತಿಸಬೇಕಾಗಿಲ್ಲ. ಬದಲಾಗಿ ಅವರೇ ನಮಗೆ ಇದರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ, ತಿಳಿಸ್ತಾರೆ. ಆದ ಕಾರಣ ಈ ಒಂದು ಆಗಮನ ಕಾಲಕ್ಕೆ ಸಿದ್ಧತೆ ಮಾಡ್ತಿರ್ಬೇಕಾದ್ರೆ ಅಥವಾ ಯೇಸು ಸ್ವಾಮಿಯ ಅಂತ್ಯಕಾಲದ ಬಗ್ಗೆ ಯೇಸು ಸ್ವಾಮಿ ನಮಗೆ ತಿಳಿದಂಥ ಈ ಮಾತುಗಳನ್ನು ನಾವು ಧ್ಯಾನಿಸೋಣ. ಈ ವಾಕ್ಯದ ಪ್ರಕಾರ, ಈ ಮಾತಿನ ಪ್ರಕಾರ ಜೀವಿಸಲು ಬೇಕಾದಂಥ ಶಕ್ತಿಯನ್ನು ಪ್ರಭು ಯೇಸು ಸ್ವಾಮಿಯಿಂದ ನಾವು ಪಡೆ ಪಡೆದುಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚೋಣ. ತಂದೆಯಾದ ದೇವರೇ, ಈ ಒಂದು ವೇಳೆಯನ್ನು ಕೊಟ್ಟದ್ದಕ್ಕಾಗಿ ನಾವು ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಿಮ್ಮ ವಾಕ್ಯವನ್ನು ಆಲಿಸಿದಂಥ ನಾವು ಈ ವಾಕ್ಯದ ಪ್ರಕಾರ ಜೀವಿಸಲು, ಆ ವಾಕ್ಯದಲ್ಲಿದ್ದಂಥ ವಾಗ್ದಾನಗಳನ್ನು ವಿಶ್ವಾಸಿಸಲು ಬೇಕಾದಂಥ ಶಕ್ತಿಯನ್ನು ನಮಗೆ ದಯಪಾಲಿಸಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮ ನಾಮದಲ್ಲಿ ಆಮೇನ್.